ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಾನೊಂದು ಹೊಸ ವಿಶೇಷದ ಪರೋಟ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಬಟಾಟೆ ಪರೋಟನ ಮಾಡಿದ್ದಾಯಿತು. ಆಮೇಲೆ ಥರ ಥರದ ಪರೋಟನ ಮಾಡ್ತಾರೆ, ಮೆಂತೆ ಪಲ್ ಪರೋಟನ ಕೂಡ ಮಾಡ್ತಾರೆ. ಸೊ ಇದು ಸ್ಪೆಷಲಾಗಿ ಈರುಳ್ಳಿ ಪರೋಟ ಹೆಂಗೆ ಮಾಡೋದಂತಲೂ ಹೇಳ್ತೀನಿ ನೋಡಿ. ಏನಿಲ್ಲ, ತುಂಬ ಈಸಿಯಾಗಿದೆ. ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನಾದ್ಕೋತಾ ಇದ್ದೀನಿ. ನಿಮಗೆ ಹಿಟ್ಟು ನಾದ್ಕೋದಂತೂ ಎಲ್ಲರಿಗೂ ಕಾಮನಾಗಿ ಗೊತ್ತೇ ಇರುತ್ತೆ. ಸೊ ಹಿಟ್ಟನ್ನ ತುಂಬ ಚೆನ್ನಾಗಿ ನೀರು ಹಾಕ್ಕೊಂಡು ಮೃದುವಾಗಿ ಗಂಟು ಗಂಟು ಹಾಕ್ಲಾರ್ದೆ ನಾದ್ಕೋಬೇಕು. ಸೊ ಫಸ್ಟಿಗೆ ಚೆನ್ನಾಗಿ ನಾದ್ಕೊಂಡು ಒಂದು 2-3 ನಿಮಿಷ ತನಕ ಬಿಟ್ಟು ಅದನ್ನು ನೆನೆಯೋಕೆ ಬಿಟ್ಟು ಈ ಕಡೆ ಮುಂದೆ ಏನು ಮಾಡಬೇಕು ಪರೋಟ ಮಾಡಲಿಕ್ಕೆ ಅಂತ ನೋಡಿಬಿಡಿ. ಸ್ವಲ್ಪ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನಿ, ಕಚ್ಚ ಕಚ್ಚ ಕಚ್ಚನೆ. ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಒಣ ಖಾರನ ತೊಗೊಂಡಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು. ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಳ್ಳಿ ಹಾಗೆ ಟೇಸ್ಟ್ ಸಲುವಾಗಿ. ಸ್ವಲ್ಪ ಗರಂ ಮಸಾಲ, ಆಮೇಲೆ ಜೀರಿಗೆ ಪೌಡರ್. ಸರಿಯಾಗಿ ಪ್ಲೇಟಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಂಬ ಈಸಿಯಾಗಿದೆ. ಮಕ್ಕಳು ದಿನ ಚಪಾತಿ ಟಿಫನ್ ಬಾಕ್ಸ್ ಒಯ್ಯೋಕ್ಕಾಗಲ್ಲ, ಅಮ್ಮಂದಿರಿಗಂತೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದ್ರ ಸಲುವಾಗಿ ಮಕ್ಕಳಿಗೆ ಕಷ್ಟ ಆಗಬಾರ್ದು ಅಂತ ಹೊಸ ಹೊಸ ರೆಸಿಪಿನ ಹೇಳ್ತಾ ಇರ್ತೀನಿ ನಾನು. ಮಕ್ಕಳು ತಿನ್ನಲ್ವಾ, ವೆಜಿಟೇಬಲ್ಸ್ ಅಂತೂ ತಿನ್ನೋದೇ ಇಲ್ಲ ಮಕ್ಕಳು. ಸೊ ಅದ್ರ ಸಲುವಾಗಿ ಈ ಥರ ಪರೋಟ ಮಾಡಿ ಕೊಟ್ಬಿಡಿ. ಆಮೇಲೆ ಒಂದು ಗ್ಯಾಸ್ ಮೇಲೆ ತೆವೆನ ಇಡಿ, ತೆವೆಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಇವಾಗ ಮೃದುವಾಗಿ ನೆಂದಿದೆ. ಸೊ ಅದ್ರ ಸಲುವಾಗಿ ಇವಾಗ ಒಂದು ಸ್ವಲ್ಪ ಉಳ್ಳಿ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿ ಉಳ್ಳಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಅದನ್ನ ಸ್ವಲ್ಪ ಹಿಟ್ಟಲ್ಲಿ ಹಚ್ಚಿ ತಿದ್ಕೊಳ್ಳಿ. ಚಪಾತಿ ತಿದ್ದೋದಂತೂ ಗೊತ್ತೇ ಇರುತ್ತೆ. ಸೊ ಹೆಂಗೆ ತಿದ್ಕೋತೀರ ಅದೇ ಥರನೇ ನೋಡಿ ಇಲ್ಲಿ ನಾನು ತೋರಿಸ್ಕೊಂಡಿದ್ದೀನಿ. ಲಟ್ಟಣಿಗೆಯಿಂದ ಒಂದು ಅರ್ಧ ಆಗಷ್ಟು ತಿದ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ತಿದ್ಕೊಂಬಿಡಿ. ನೋಡಿ, ಸ್ವಲ್ಪ ದೊಡ್ಡದಾಗೋ ತನಕ ತಿದ್ಕೊಳ್ಳಿ. ಚಪಾತಿಗೆ ಎಷ್ಟು ತಿದ್ಕೋತೀರಲ್ವ ಅಷ್ಟು ತಿದ್ಕೋಬೇಕು. ಆಮೇಲೆ ಇದಕ್ಕೆ ಇವಾಗ ಆವಾಗಲೇನ ಈರುಳ್ಳಿ ಆಮೇಲೆ ಖಾರನ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅದನ್ನು ಹಾಕೊಂಬಿಡಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಂಪ್ಲೀಟ್, ಪೂರ್ತಿ ಕಂಪ್ಲೀಟ್ ರೌಂಡಾಗಿ ಇವಾಗ ಇದನ್ನು ರೌಂಡಾಗಿ, ಅಂದರೆ ಚಪಾತಿ ರೌಂಡಾಗಿ ಇರುತ್ತಲ್ಲ, ಈಗ ಅದನ್ನು ಸುಳ್ಳಿ ಸುತ್ತೋದು. ನಾನು ತೋರಿಸಿದ್ದೆ ನೋಡಿ. ನಾನು ಎರಡು ಥರ ಪರೋಟ ಮಾಡೋದು ತೋರಿಸ್ತೀನಿ. ಒಂದು ಇದೇ ಥರ ಉಳ್ಳಿನ ಮಾಡಿಕೊಂಡು ಮತ್ತೆ ಹೊಳ್ಳಿ ಮಾಡೋದು, ಇಲ್ಲಾಂದರೆ ನೀವು ನಿಮಗೆ ವೆಜಿಟೇಬಲ್ಸ್ ಎಲ್ಲ ಹೊರಗಡೆ ಬರಬೇಕು ಅಂದರೆ ಸ್ವಲ್ಪ ಚಾಕುವಿಂದ ಲೈನ್ನ ಕಟ್ ಮಾಡಿಕೊಂಡು ಹೊಳ್ಳೆ ಮತ್ತೆ ಉಳ್ಳಿ ಮಾಡ್ಕೋಬೇಕು.
ಮತ್ತು ಸ್ವಲ್ಪ ಹಿಟ್ಟಲ್ಲಿದ್ದು ಮತ್ತೆ ಚಪಾತಿನ ತಿದ್ಕೋತಿರಲ್ವ, ಅದೇ ಥರ ಸ್ವಲ್ಪ ನಿಧಾನವಾಗಿ ತಿದ್ಕೋಬೇಕು. ಯಾಕಂದರೆ ಎಲ್ಲ ಕಾಯಿಪಲ್ಯ ಅದು ಹೊರಗೆ ಬೀಳುತ್ತೆ, ಅಂದರೆ ಈರುಳ್ಳಿ ಅಂತೆಲ್ಲ ಹೊರಗೆ ಬೀಳುತ್ತೆ. ಸೊ ಅದ್ರ ಸಲುವಾಗಿ ಸ್ವಲ್ಪ ನೋಡಿಕೊಂಡು ತಿದ್ಕೊಳ್ಳಿ. ನೋಡಿ, ಸ್ವಲ್ಪ ಈಗ ಮೊದಲೇ ತಿದ್ದುವಾಗ ಸ್ವಲ್ಪ ಒಂಚೂರು ಪ್ರಾಬ್ಲಮ್ ಆಗುತ್ತೆ, ಬಟ್ ಆಮೇಲೆ ಎಲ್ಲ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ತವೆ ಮೇಲೆ ಎಣ್ಣೆ ಹಾಕ್ಕೊಂಡು ಅದಾದ ಕೂಡಲೇ ಈ ಪರೋಟಾನ ಹಾಕಿಬಿಡಿ. ಪರೋಟಾನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸೋ ತನಕ ಬಿಡಿ. ಒಂಚೂರು ಸರೌಂಡಿಂಗೆಲ್ಲ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬೇಯಿಸೋ ತನಕ ಬಿಡಿ. ಆ ಕಡೆಯಿಂದ ಸ್ವಲ್ಪ ತಿರುವಾಗಿ ಹೊತ್ತಲಾರ್ದಂಗೆ ನೋಡ್ಕೋರಿ. ಚಪಾತಿ ಮಾಡೋದಂತೂ ಗೊತ್ತೇ ಇರುತ್ತಲ್ವ ನೀವು, ಅದೇ ಥರ ಇದನ್ನು ಕೂಡ ಮಾಡೋದು ಏನು ನೋಡಿ. ಒಂದು ಪರೋಟ ರೆಡಿಯಾಗಿದೆ. ಎರಡನೇ ಪರೋಟ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ ಒಂಚೂರು ಕಂಪ್ಲೀಟಾಗಿ. ಎರಡನೇ ಪರೋಟನೂ ಅದೇ ಥರ ತಿದ್ದಿ ತಿದ್ದಿ ಮಾಡೋದು, ಆದರೆ ಚಾಕುವಿಂದ ಕೊಯ್ಲಾರೆ ಮಾಡೋದು. ಯಾಕಂದರೆ ನೀವು ಮಿಕ್ಸ್ ಮಾಡಿದ್ದೆಲ್ಲ ಹೊರಗಡೆ ಚೆಲ್ತಾ ಇದೆಯಾ, ಸೊ ಅದ್ರ ಸಲುವಾಗಿ ಹೊಳ್ಳಿ ಉಳ್ಳಿನ ಅದೇ ಥರ ನೋಡಿ ಹೊಳ್ಳಿ ರಿಟರ್ನ್ ಉಳ್ಳಿ ಮಾಡಿಕೊಂಡು ತಿದ್ಕೊಂಬಿಡ್ರಿ. ಪರೋಟ ಹೇಗೆ ಬೇಯಿಸಿದ್ದೀರಾ ಅದೇ ಥರ ಇದನ್ನು ಕೂಡ ಬೇಯಿಸ್ಬಿಡಿ. ಆಮೇಲೆ ಪರೋಟ ರೆಡಿ ಆಯಿತು. ಮನೇಲಿ ಮೃದುವಾಗಿ ಚೆನ್ನಾಗಾಗಿರೋ ಪರೋಟ ರೆಡಿಯಾಗಿದೆ. ತಿಂದು ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ತುಂಬ ಪೇಷನ್ಸಿಂದ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಸರ್ವರಿಗೂ ಧನ್ಯವಾದಗಳು.